ಕೈಕಾಲು ಸಿಗ್ಲೇಬೇಕು ಅದೇ ಜಾಗದಲ್ಲಿ.
ಹ್ಮ್
ಸೊ ಅಲ್ಲಿ ಮಹಜರು ನಡೆಯುವಂತ ಸಾಧ್ಯತೆ ಇವತ್ತಿದೆ.
ಹ್ಮ್
ಶನಿವಾರ ನಡಿಬೇಕಿತ್ತು, ಆದ್ರೆ ನಡೀಲಿಲ್ಲ. ಕಾರಣ ಏನು? ಧರ್ಮಸ್ಥಳ ಚಲೋ ಅನ್ನೋದು ನಡೀತಾ ಇತ್ತು ಒಂದು.
ರ್ಯಾಲಿ ಇತ್ತು. ಹ್ಮ್
ಇನ್ನೊಂದು, ಎಲ್ಲರೂ ಹೇಳ್ತಾ ಇದ್ದಾರೆ ರೋಶ್ನಿ, ಹಿಂದೆ ನಿಂತೋಗುತ್ತೆ, ಹಿಂದೆ ನಿಂತೋಗುತ್ತೆ ಅಂತ. ಯಾವುದೇ ಒಂದು ತನಿಖೆ ಆದ್ರೂ ಕೂಡ ನಾರ್ಮಲ್ ತನಿಖೆ ಆದ್ರೇನೆ ನಿಮಗೆ ಸುಮಾರು 30 ದಿನಗಳ ಕಾಲ ಅಥವಾ 60 ದಿನಗಳ ಕಾಲ ಅವಕಾಶ ಇರುತ್ತೆ ತನಿಖೆ ಮಾಡೋದಕ್ಕೆ.
ಹ್ಮ್ ಇರುತ್ತೆ. ಓಕೆ.
ಈ ರೀತಿಯ ಗಂಭೀರ ಗಂಭೀರ ಪ್ರಕರಣಗಳಾದ್ರೆ ಬಹುಶಃ 90 ದಿನ SIT ತನಿಖೆ ಈ ಥರ ಎಲ್ಲ ಆದ್ರೆ 90 ದಿನ ಟೈಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಶುರುವಾಗಿ ಎಷ್ಟು ದಿನ ಆಯ್ತು?
ಇನ್ನ ಒಂದು 20 ದಿನ ಅಥವಾ ಇನ್ನ ಜಾಸ್ತಿ, ಒಂದು 20-21 ದಿನ ಆಗಿರಬಹುದು.
ಒಂದು 20-22 ದಿನ ಆಗಿದೆ ಅಷ್ಟೇ.
ಹಾ, ಅಷ್ಟೇ.
ಹೀಗಿದ್ದಾಗ ಸಡನ್ ಆಗಿ ನಿಲ್ಸೋಕ್ ಸಾಧ್ಯನಾ? ಇಲ್ಲ.
ಹ್ಮ್
ಇಲ್ಲಿ ಒಂದಷ್ಟು ತಜ್ಞರು ಹೇಳ್ತಾ ಇರೋದು, ಇಲ್ಲಿವರೆಗೂ ನಡೆದಿರೋದು ಕೇವಲ 10ರಿಂದ 15% ತನಿಖೆ.
ಹ್ಮ್
ಆಮೇಲೆ ಅಗಿಯೋ ಕಾರ್ಯ ಅಥವಾ ಬಗೆಯೋ ಕಾರ್ಯ ಮಾಡಲೇಬೇಕು ಅಂತೇನಿರ್ಲಿಲ್ವಂತೆ.
ಮತ್ತೆ ಹೇಗೆ ಪತ್ತೆ ಹಚ್ತಾರೆ?
ಇದು ಸರ್ಕಾರದ ಆದೇಶ ಅಲ್ಲ, ಇದು SIT ನಿರ್ಧಾರ.
ಹ್ಮ್ ಹ್ಮ್
ಇಂತಿಂಥ ಜಾಗದಲ್ಲೇ ಇದೆ ಅಂದಾಗ ತನಿಖೆಗೆ ಇನ್ನೂ ಅನುಕೂಲ ಆಗಲಿ, ತನಿಖೆಗೆ ಶಕ್ತಿ ಸಿಗ್ಲಿ ಅಂತೇಳಿ ಅವರು ಅಗಿಯೋ ಕಾರ್ಯ ಮಾಡಿದ್ರು. ಏನಾದರೂ ಸಿಕ್ಕಿದ್ರೆ ಅದನ್ನ ಹಿಡ್ಕೊಂಡು ಬೇಗ ಡೀಲ್ ಮಾಡ್ಬೋದು, ತನಿಖೆ ಬೇಗ ಮುಗಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಸಿಗ್ಲಿಲ್ಲ ಅಂತಂದ್ರೆ ಬೇರೆ ವೇ ಇದೆ, ಬೇರೆ ಇದೆ.
ಅಲ್ಲ, ಏನಿದೆ ಬೇರೆ ವೇ ಅಂದ್ರೆ? ಅಗ್ದಿಲ್ಲ ಅಲ್ಲಿ ಅಕಸ್ಮಾತ್ ಸರಿ ಇವಾಗ ಇಷ್ಟು ದಿನ ಅಗ್ದಿದ್ದಾರೆ, ಏನು ಸಿಗ್ಲಿಲ್ಲ ಅಂದ್ರೆ ಬೇರೆ ವೇ ಏನು?
ಬೇರೆ ವೇ ಏನಿದೆ ಅಂತಂದ್ರೆ, ಯಾರೆಲ್ಲ ಅಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ ಅದರ ದಾಖಲಾತಿಯನ್ನು ತರಿಸ್ಕೊಳ್ತಾರೆ.
ಹ್ಮ್ ಹ್ಮ್
ಅವರನ್ನ ಮಿಸ್ಸಿಂಗ್ ಆದವರು ಹೆಣಗಳು ಸಿಕ್ಕಿದೆಯಾ? ಸಿಕ್ಕಿದ್ರು ನೀವು ಎಲ್ಲಿ ಹೂತಿದ್ದೀರಿ?
ಹ್ಮ್ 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 ಎಸ್.
ಸಹಜ ಸಾವು ಅಂತ ದಾಖಲಾಗಿದೆಯಲ್ಲ, ದಾಖಲಾಗಿರೋ ಹೆಣಗಳ ಈಗ ಹಿಂಗ ಹೋಗ್ತಾರೆ ರಿವರ್ಸ್.
ಹ್ಮ್ ಹ್ಮ್
ಇಲ್ಲಿ ಏನ್ ಮಾಡಿದ್ರು, ಇಲ್ಲಿವರೆಗೂ ಕೊಲೆ ಆಗಿದೆ ಇಲ್ಲಿ ಹೂತಿದ್ದಾರೆ ಅಂತ ಡೈರೆಕ್ಟ್ ಅಗೆಯೋ ಕಾರ್ಯ ಮಾಡಿದ್ರು.
ಹ್ಮ್ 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 ಹ್ಮ್
ಈಗ ಪಂಚಾಯತಿ ವ್ಯಾಪ್ತಿಗೆ ಹೋಗ್ತಾರೆ. ಈಗೂ ಮಾಡ್ಬೋದಲ್ಲ ಪಂಚಾಯತ್. ನೀವೀಗ ನೀವು ಪಂಚಾಯತಿ, ನಾನು ಬರ್ತೀನಿ. ಈಗ ಇಲ್ಲಿವರೆಗೂ ನಾನು ಆತ ತೋರಿಸಿದ ಜಾಗಗಳನ್ನೆಲ್ಲ ನಾನು ಅಗದೆ ಬಗದೆ ನೋಡದೆ ಸಿಗ್ಲಿಲ್ಲ.
ಇಲ್ಲ, ಈಗ ಅಲ್ಲಿ ಸ್ಥಳೀಯರು.
ಈಗ ನೀವು ಪಂಚಾಯತಿ, ಪೂರ್ತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನೀವು ಪಂಚಾಯತಿ, ನಿಮ್ಮ ಹತ್ರ ನಾನು ಬರ್ತೀನಿ.
ಹಾ. ಹ್ಮ್ ಹ್ಮ್
ಬಂದು ರೋಶ್ನಿ ಅವರೇ,
ಹ್ಮ್
ಸಹಜ ಸಾವುಗಳ ಲಿಸ್ಟ್ ಕೊಡಿ ಅಂತ ಕೇಳ್ತೀನಿ.
ಹ್ಮ್
ನೀವು ಒಂದಷ್ಟು ಸಹಜ ಸಾವುಗಳು ನಮಗೆ ಈ ಥರ ಬಾಡಿಗಳು ಸಿಕ್ಕಿವೆ ನೋಡಿ ಸರ್, ನೋಡಿ ಸರ್, ನೋಡಿ ಸರ್ ಅಂತ ಕೊಡ್ತೀರಾ.
ಹ್ಮ್
ಈ ಬಾಡಿಗಳನ್ನ ನೀವು ಎಲ್ಲಿ ಹೂತಿದ್ದೀರಿ, ಎಲ್ಲಿ ಹೂತಿದ್ದೀರಿ ನೀವು?
ಹ್ಮ್ ಅಂತ ವಿಚಾರಿಸ್ತಾರೆ. ಹ್ಮ್ ಹ್ಮ್
ಪಾಯಿಂಟಾ? ಇವರು ಏನಾದರೂ ಇವರು ಸರ್ಕಾರಿ ಕಂದಾಯ ಭೂಮಿನೋ ಅಥವಾ ಸರ್ಕಾರಿ ಜಾಗನೋ ಬಿಟ್ಟು ಬೇರೆ ಕಡೆ ತೋರಿಸಿದ್ರೆ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಇದೆಯಾ ಅಲ್ಲಿ ಹೂಳೋದಕ್ಕೆ?
ಹ್ಮ್ ಇಲ್ಲ, ಪರ್ಮಿಷನ್ ಇದೆಯಾ ಇಲ್ವಾ ಅಂತ ವಿಚಾರಿಸ್ತಾರೆ.
ಇದೆಯಾ? ಅಷ್ಟೊಂದು ಸಹಜ ಸಾವುಗಳಾಗಿರೋದು ಸತ್ಯ, ಸತ್ಯನಾ?
ಹ್ಮ್ ಹೌದು.
ಅದನ್ನ ಧರ್ಮಸ್ಥಳದವರೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೂತಿರೋದು ಸತ್ಯ.
ಹ್ಮ್ ಅಲ್ಲ, ಈಗ ನೀವು ದಾಖಲೆಗಳನ್ನ ಕೇಳ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಒಂದಷ್ಟು ಸ್ಥಳೀಯರು ಹೇಳಿರುವಂತದ್ದು ಯಾವುದೇ ಎಷ್ಟೊಂದು ದಾಖಲೆಗಳೇ ಆಗಿಲ್ವಂತೆ, ಹಂಗಂಗೆ ಹೂತಾಕಿದ್ದಾರೆ ಅದು.
ಬನ್ನಿ, ಎಲ್ಲಿ ಹೂತಿದ್ದೀರಾ ತೋರಿಸಿ. ಅದು SIT challenge.
ಹಾ, ಅದಕ್ಕೇನ್ ಮಾಡ್ತಾರೆ?
ಆ ದಾಖಲೆಗಳಾಗಿಲ್ಲ, ಇಲ್ಲಿ ಕೊಲೆಗಳು ನಡೆದಿದೆ ಅಂತಾನೆ ಇಷ್ಟು ದಿನ ಹುಡುಕಿದ್ದು.
ಹ್ಮ್
ಈಗ ರಿವರ್ಸ್ ಹೋಗ್ತಾರೆ ರೋಶ್ನಿ.
ಹ್ಮ್
ಈಗ ಇವರೇ ಆರೋಪ ಮಾಡಿದಕ್ಕೆ ಸಿಗ್ಲಿಲ್ಲ, ಸರಿ ನೀವು ಈಗ ಉದಾಹರಣೆ ಕಿರಿಕ್ ಕೀರ್ತಿ ಹೇಳ್ತಾ ಇದ್ರು, ಅಲ್ಲಿ ಸಹಜ ಸಾವುಗಳಾಗಿವೆ ಒಂದಷ್ಟು ಜನ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಆಗಿವೆ ಅಂತ. ಹೌದು,
ಧರ್ಮಸ್ಥಳದಲ್ಲಿ ಒಂದಷ್ಟು ಸಹಜ ಸಾವುಗಳಾಗಿವೆ, ಅಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ನಂಬಿಕೆ ಇದೆ.
ನಂಬಿಕೆ, ಎಸ್.
ಆಮೇಲೆ ಒಂದಷ್ಟು ಜನ ಬಾಡಿ ಸಿಕ್ಕಿದೆ ನೇತ್ರಾವತಿ ತಟದಲ್ಲಿ, ಅದನ್ನ ನಾವು ಹೂತಿದ್ದೇವೆ, ಹೀಗಿರುವಾಗ ಅದನ್ನ ತೋರಿಸ್ಲಿ ಇವರು, ಕರೆಕ್ಟ್ ಅಲ್ವಾ?
ಹೌದು.
ತೋರಿಸ್ಲಿ ಅವರು, ಎಲ್ಲಿ ಹೂತಿದ್ದಾರೆ, ಯಾವ ಜಾಗದಲ್ಲಿ ಹೂತಿದ್ದಾರೆ ತೋರಿಸ್ಲಿ. ತೋರಿಸಿದಾಗ ಆ ಜಾಗದಲ್ಲಿ ಏನಾದ್ರೂ ಬಾಡಿ ಸಿಕ್ಕಿದ್ರೆ ಅದನ್ನ ಎತ್ಕೊಂಡು ಸಹಜ ಸಾವ ಇಲ್ವಾ ಅಂತ ನೋಡ್ತಾರೆ.
ಅಸಹಜ ಸಾವು ಅಂತ ನೋಡ್ತಾರೆ.
ಎಸ್, ಮುಂದೆ ನೋಡೋಣ. SIT ತನಿಖಾ ವರದಿ ಮಂಡಿಸುವಂತೆ ವಿಪಕ್ಷಗಳು ಪಟ್ಟು ಹಿಡಿದಿದೆಯಂತೆ ನೋಡಿ.
SIT ತನಿಖಾ ವರದಿ ಮಂಡಿಸುವಂತೆ ವಿಪಕ್ಷಗಳು ಪಟ್ಟು ಹಿಡಿದಿದೆ. ಗೃಹ ಸಚಿವ ಪರಮೇಶ್ವರ್ ಉತ್ತರದತ್ತ ಎಲ್ಲರ ಚಿತ್ತ ಐತೆ ಇವತ್ತು. SIT ತನಿಖೆ ಹಾಗೂ ಸರ್ಕಾರದ ನಿಲುವಿನ ಬಗ್ಗೆ ಮಾಹಿತಿ ಇವತ್ತು ಸಿಗತ್ತೆ. ಸದನದಲ್ಲಿ ತಿಳಿಸಿರುವ ಗೃಹ ಸಚಿವ ಪರಮೇಶ್ವರ್ ಇವತ್ತು ತಿಳಿಸ್ತಾರೆ ಇವತ್ತು ಏನಿದೆ ಮಾಹಿತಿ. ಯಾಕೆ ಅಂತಂದ್ರೆ ಈಗಾಗ್ಲೇ ಅವ್ರು ಹೇಳಿದ್ರು ಈ ಬಗ್ಗೆ ಸೋಮವಾರ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಕೊಡ್ತೀನಿ ಅಂತ ಮೊನ್ನೆ ಅಷ್ಟೇ ಹೇಳಿದ್ರು. ಹಾಗಾಗಿ ಇವತ್ತು ಏನಾಗುತ್ತೋ ನೋಡ್ಬೇಕು. ತನಿಖೆ ಪ್ರಗತಿ ಬಗ್ಗೆ ಮಾಹಿತಿ ನೀಡ್ತಾರೆ ಪರಮೇಶ್ವರ್ ಅವರು. ಕಾರಣ ಇಲ್ಲಿ ಪರಮೇಶ್ವರ್ ಅವರಿಗೆ SIT ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಇನ್ನು SIT ಮಾಹಿತಿ ಆಧರಿಸಿ ಇವತ್ತು ಡಾಕ್ಟರ್ ಪರಮೇಶ್ವರ್ ಅವರು ಸದನದಲ್ಲಿ ಮಾತಾಡ್ತಾರೆ. ಸೊ ಫೈನಲಿ ದಿವಿತ್, ಇಲ್ಲಿ ರಾಜ್ಯ ರಾಜಕೀಯ ಬಗ್ಗೆ ಮಾತಾಡೋದಾದ್ರೆ ಸದನದಲ್ಲಿ ಇವತ್ತು ಒಂದು ಬಿಜೆಪಿ ಮತ್ತೆ ಕಾಂಗ್ರೆಸ್ ಸಚಿವರ ನಡುವೆ ಅಥವಾ ಶಾಸಕರ ನಡುವೆ ಒಂದು ದೊಡ್ಡ ಫೈಟ್ ಆಗಬಹುದು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಬಿಜೆಪಿ ಶಾಸಕರು ಅಥವಾ ಸಚಿವರು ಈಗಾಗಲೇ ಹೇಳಿರುವಂತದ್ದು ಇಲ್ಲಿ ಧರ್ಮ ಮತ್ತೆ ನಮ್ಮ ಕ್ಷೇತ್ರದ ಬಗ್ಗೆ ಷಡ್ಯಂತ್ರ ನಡೆದಿದೆ. ಅದರಲ್ಲೂ ಕೂಡ ಒಂದಷ್ಟು ಯೂಟ್ಯೂಬರ್ಸ್ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ ಮುಂದೆಗಡೆ. ಅದು ಸಮೀರ್ ಇರಬಹುದು, MD Sameer ಹೆಸರು ತಗೊಂಡಿದ್ದಾರೆ, ಒಂದಷ್ಟು ಯೂಟ್ಯೂಬರ್ಸ್ಗಳಿದ್ದಾರೆ. ಅದು ಎಲ್ಲರೂ ಕೂಡ ಟಿಪ್ಪು ಗ್ಯಾಂಗ್ಗೆ ಸೇರಿರುವಂತವ್ರು. ಇವರೆಲ್ಲರೂ ಕೂಡ ಒಂದು ಷಡ್ಯಂತ್ರ ಮಾಡ್ಕೊಂಡಿದ್ದಾರೆ. ಷಡ್ಯಂತ್ರ ಮಾಡ್ಕೊಂಡು ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ CM ಕೂಡ ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತು ಯಾವ ಮಟ್ಟಕ್ಕೆ ಇಲ್ಲಿ ಬೆಂಕಿ ಹತ್ಕೋಬಹುದು ಇವತ್ತು ಸದನದಲ್ಲಿ ಅಂತ? ಬಹುಶಃ ನನ್ನ ಪ್ರಕಾರ ಇವತ್ತು ಧರ್ಮಸ್ಥಳ ಬಿಟ್ರೆ ಇನ್ ಬೇರೆ ಯಾವುದೇ ಚರ್ಚೆ ಇಲ್ಲ ಆಗಲ್ಲ ಅನ್ಸುತ್ತೆ.
ರೋಶ್ನಿ, ಇಲ್ಲಿ ನನ್ನ ಪ್ರಕಾರ ಯಾವ ಬೆಂಕಿನೂ ಹೊತ್ಕೊಳ್ಳಲ್ಲ, ಏನು ಮಣಂಗಟನೂ ಆಗಲ್ಲ.
ಇದೇ ಒಂದು ಹೈಲೈಟ್ ಪಾಯಿಂಟ್ ಇವತ್ತು. ಇಲ್ಲ, ಇಲ್ಲಿ ಫೈಟ್ ಆಗೇ ಆಗತ್ತಲ್ವಾ?
ಯಾಕೆ ಅಂತ ಕೇಳಿ, ಯಾಕೆ ಅಂತ ಕೇಳಿ. ನಾವು ತನಿಖೆಯನ್ನು ಮುಂದುವರಿಸುತ್ತೇವೆ ಅಂತ ಕಾಂಗ್ರೆಸ್ ಕೂಡ ಹೇಳಲ್ಲ. ಧರ್ಮಸ್ಥಳ ವಿಚಾರದಲ್ಲಿ ಎಲ್ಲರೂ ನ್ಯೂಟ್ರಲ್ ಆಗ್ತಾರೆ.
ಅದು ಸತ್ಯ ಸತ್ಯ ಸತ್ಯ.
ಇದಂತೂ ಸತ್ಯ. ಈಗ ಯಾವುದೋ ಇದು ಹಾಲಿನ ದರ ಏರಿಕೆ ಮಾಡಿರೋದು ಅಥವಾ ಮೂಡ ಕೇಸೋ ಅಥವಾ ಮತ್ತೊಂದೋ ಮಗದೊಂದೋ ಯಾವುದೋ ಫ್ರಾಡ್ ಕೇಸೋ, ಯಾರೋ ಒಬ್ಬ ಕಾಂಗ್ರೆಸ್ನವ್ರು ಫ್ರಾಡ್ ಮಾಡಿದಾನೋ ಅಥವಾ BJP fraud ಮಾಡಿದಾನೋ, ಹಿಂಗಿದ್ದಾಗ ಅದು ನಿಮಗೆ ಟ್ವೀಟ್ ಮಾಡಿಕೊಂಡು ಸದನದಲ್ಲಿ ಆಗೋ ಚರ್ಚೆ ಅದರ ವರ್ಚಸ್ಸೇ ಬೇರೆ.
ಓ, ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಾರೆ, ಬೇರೆ ಅಂತ ಬೇರೆ ಇರುತ್ತೆ.
ಆದ್ರೆ ಧರ್ಮಸ್ಥಳ ಅಂತ ಬಂದಾಗ ಎಲ್ರಿಗೂ ಭಕ್ತಿ ಇದೆ, ನನಗೂ ಭಕ್ತಿ ಇದೆ, ನಿಮಗೂ ಭಕ್ತಿ ಇದೆ, ಆಡಳಿತ ಪಕ್ಷಕ್ಕೂ ಭಕ್ತಿ ಇದೆ, ವಿಪಕ್ಷಕ್ಕೂ ಕೂಡ ಭಕ್ತಿ ಇದೆ. ಈಗ DK Shivakumar ಅವರೇ ಹೇಳಿದ್ದಾರೆ, ನಾನು ಕೂಡ ಧರ್ಮಸ್ಥಳದ ಭಕ್ತ, ಏನೋ ಷಡ್ಯಂತ್ರಗಳು ನಡೀತಾ ಇರ್ಬೋದು, ಅದನ್ನು ನಾವು ನೋಡ್ತೀವಿ ಅಂತ.
ಹೌದು, ಹೇಳಿದ್ದಾರೆ.
ಬಹುಶಃ ಇವತ್ತು ಅವ್ರು ಏನಾಗ್ಬೋದು ಅಂದ್ರೆ ಸದನದಲ್ಲಿ ಅವ್ರ ಪಾಡಿಗೆ ಅವ್ರು ತನಿಖೆ ಮಾಡಲಿ, ಏನೂ ಸಿಗ್ಲಿಲ್ಲ ಅಥವಾ SIT ವರದಿಯ ಆಧಾರದ ಮೇಲೆ ಇವತ್ತು ನಿಲ್ಲಿಸ್ಬೇಕಾ ಬೇಡವಾ ಅಂತ ಡಿಸೈಡ್ ಆಗ್ತಾರೆ.
ಅಲ್ಲ, ಅವ್ರ ಪಾಡಿಗೆ ಅವರು
ಬಿಜೆಪಿ ಅವರ ಒಂದು ಮಾತು ಜೋರಿರ್ಬೋದು ಇವತ್ತು, ವಾಯ್ಸ್ ರೇಸ್ ಮಾಡ್ತಾರೆ, ಹೇಗ್ ಮಾಡಿಸ್ತಾ ಇದ್ದೀರಾ ನೀವು, ಹಂಗಾದ್ರೆ ದೇವಸ್ಥಾನ ಆಗಿರಿ ಅಂತಾನೆ, ದೇವಸ್ಥಾನ ಆಗಿತೀರಾ, ಇವಾಗ ದೇವಸ್ಥಾನದ ಪಾರ್ಕ್ ಹತ್ರ ಬಂದಿದ್ದಾನೆ, ಅಲ್ಲಿ ಹೂತಿದ್ದೇನೆ ಅಂತ ಹೇಳ್ತಿದ್ದಾನೆ, ಪೊಲೀಸ್ ಸ್ಟೇಷನ್ ಹತ್ರ ಹೂತಿದ್ದೇನೆ ಅಂತ ಹೇಳ್ತಿದ್ದಾನೆ, ನಾಳೆ ದಿನ ದೇವಸ್ಥಾನದ ಹತ್ರ ಹೂತಿದ್ದೀನಿ ಅಂತ ಹೇಳ್ತಾನೆ, ದೇವಸ್ಥಾನ ಆಗಿಸ್ಬಿಡ್ತೀರಾ ನೀವು?
ಜೋರಿರುತ್ತೆ ಪಕ್ಕ ಪಕ್ಕ. ಹ್ಮ್ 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 ಹ್ಮ್
ಈಗ ದೇವಸ್ಥಾನ ಅಂತ ಹೇಳಿದ್ರೆ ದೇವಸ್ಥಾನ ಹಾಕ್ಸೋದಕ್ಕೆ ನೀವು ಒಪ್ತೀರಾ ರೋಶ್ನಿ?
ಯಾರು ಒಪ್ಪಲ್ಲ ಅದಕ್ಕೆ.
ನೋ, ಯಾರು ಒಪ್ಪಲ್ಲ, ನಾನು ಒಪ್ಪಲ್ಲ.
ನೋ. ಹ್ಮ್
ಅಂದ್ರೆ ಅರ್ಥ ಆಯ್ತು, ದೇವಸ್ಥಾನದ ಬುಡಕ್ ಬರ್ತಾ ಇದ್ದಾನೆ ಅಂತಂದ್ರೆ ಆತ ಬೇರೆನೆ ಲೆಕ್ಕಾಚಾರ ಹಿಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅರ್ಥ.
ಹ್ಮ್ ಖಂಡಿತ
ಯಾವುದೇ ದೌರ್ಜನ್ಯ ಆಗಿರ್ಲಿ, ಯಾವುದೇ ಕೊಲೆ ಆಗಿರ್ಲಿ, ದೇವಸ್ಥಾನದ ಹತ್ರ ಬಂದು ಹೂದೊಳಕ್ ಸಾಧ್ಯನೇ ಇಲ್ಲ, ಆಯ್ತಾ?
ಸಾಧ್ಯನೇ ಇಲ್ಲ, ಇಲ್ಲ ಇಲ್ಲ, ಸಾಧ್ಯ ಇಲ್ಲ ಬಿಡಿ. ಹ್ಮ್
ಸೊ ಈತ ಅರಣ್ಯ ಪ್ರದೇಶದಿಂದ ಏಕಾಏಕಿ ದೇವಸ್ಥಾನಕ್ಕೆ ಬರ್ತಾನೆ ಅಂದ್ರೆ ನಾವ್ಯಾಕೆ ಅದನ್ನ ಎಂಟರ್ಟೈನ್ ಮಾಡಬೇಕು?
ಹ್ಮ್ ಇಲ್ಲ, ಯಾರೂ ಒಪ್ಪೋದಿಲ್ಲ ಅದಕ್ಕೆ.
ನಾವ್ಯಾಕೆ ಅವನನ್ನ ಎಂಟರ್ಟೈನ್ ಮಾಡಬೇಕು?
ಹ್ಮ್
ಆತ ಹೇಳ್ತಿರುವಂತ ಸತ್ಯಕ್ಕೆ ಈಗಾಗಲೇ ಏನೂ ಸಿಗ್ತಾ ಇಲ್ಲ ಮೊದಲೇ.
ಹ್ಮ್ ಹೌದು.
ಓಕೆ, ಸಿಕ್ಕಿದೆ ಅಂದ್ರೆ ಅದೊಂಥರ ತನಿಖೆ ಆಗ್ಲಿ, ತನಿಖೆ ಅದು ನೆಕ್ಸ್ಟ್ ಪ್ರೋಸೆಸ್ ಅಲ್ವಾ?
ಹ್ಮ್ ಹ್ಮ್ ಹೌದು.
ಸೊ ಹೀಗಿರ್ಬೇಕಾದ್ರೆ ಇವರು ಏಕಾಏಕಿ ಇವ್ರಿವರೇ ಹೆಂಗ್ ಬೇಕಾಗಿ ನಿರ್ಧಾರ ಮಾಡ್ಕೊಂಡ್ಬಿಟ್ರೆ ಇಲ್ಲ.
ಹ್ಮ್
ಅದಕ್ಕೆ ಇಲ್ಲಿವರೆಗೂ SIT ಏನು ತನಿಖೆ ಮಾಡಿದೆಯಲ್ಲ, ಆ ತನಿಖೆಯ ಹಾದಿಯಾಗಿ, ಆ ತನಿಖೆಯ ಆಧಾರದಲ್ಲಿ ಇವತ್ತು ಏನು ಈ ಶೋಧ ಕಾರ್ಯವನ್ನ ಮುಂದುವರಿಸ್ಬೇಕಾ ಅಥವಾ ನಿಲ್ಲಿಸ್ಬೇಕಾ ಅಂತ.
ನಿಲ್ಲಿಸ್ಬೇಕು. ಹ್ಮ್
ಎಸ್, ಅದಕ್ಕೆ ಸಂಬಂಧಪಟ್ಟಂತೆ SIT ಮಧ್ಯಂತರ ವರದಿಯಲ್ಲಿ ಏನಿದೆ? ಬಹಳ ಕುತೂಹಲ. SIT ವರದಿ ರಿಲೀಸ್ಗೆ ಕ್ಷಣಗಣನೆ ಶುರುವಾಗಿದೆ, ಕುತೂಹಲ ಜೋರು. SIT ವರದಿಯಲ್ಲಿ ಸ್ಫೋಟಕ ಸತ್ಯಗಳು ಇವೆ ಅಂತ. ಅನಾಮಿಕ ಅಸಲಿನ ಅಥವಾ ನಕಲಿನ ಅನ್ನೋದು ಇವತ್ತು ಗೊತ್ತಾಗ್ತಾ ಹೋಗುತ್ತೆ. ಅನಾಮಿಕ ಭೀಮ ಹೇಳಿದ್ದು ಎಲ್ಲವೂ ಸತ್ಯನ? ನೋಡಿ, ಏನು ಅನಾಮಿಕ ಈವರೆಗೂ SITಗೆ ಹೇಳಿದ್ದೇನು, ಆತ ಹೇಳ್ತಾ ಇರೋದೇನು,
ಹ್ಮ್ ಹ್ಮ್ ಹೌದು, ಎಲ್ಲವೂ ಇವತ್ತು ಗೊತ್ತಾಗುತ್ತೆ.
ಎಲ್ಲವೂ ಕೂಡ ಇವತ್ತು ಗೊತ್ತಾಗ್ತಾ ಹೋಗುತ್ತೆ.
ಹ್ಮ್
ಓಕೆನಾ? ಎಲ್ಲ ಆಯಾಮಗಳಲ್ಲೂ ಕೂಡ ವಿಪಕ್ಷಗಳಿಗೆ ಉತ್ತರ ಕೊಡೋದಕ್ಕೆ ಸರ್ಕಾರವೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಓಕೆನಾ? ನೋಡಿ, ಅಂತಿಮ ಘಟ್ಟದಲ್ಲಿ Dharmasthala Case ಇದೆ. ಅಂತಿಮ ಘಟ್ಟ ಅಂತಾನೂ ಕೂಡ ಹೇಳಲಿಕ್ಕಲ್ಲ. ಸದನದಲ್ಲಿ ಇಂದು SIT ವರದಿ ಮಂಡನೆ ಆಗುತ್ತೆ. ನೋಡಿ, ಪ್ರಕರಣಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕುತ್ತಾ SIT. 17 ಪಾಯಿಂಟ್ಗಳಲ್ಲಿ ಸ್ಥಳ ಆಗಿದೆ ಟೀಮು. 17 ಪಾಯಿಂಟ್ಗಳಲ್ಲಿ ಇಂಚಿಂಚು ಜಾಲಾಡಿದ್ರು ಕೂಡ ಯಾವುದೇ ಕುರುಹು ಸಿಕ್ಕಿಲ್ಲ.
ಎಸ್, ಇನ್ನು ಪ್ರಕರಣಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಆಗುತ್ತಾ SIT team ಅನ್ನುವಂತ ಪ್ರಶ್ನೆ ಇದೆ. ಇಲ್ಲಿ 17 ಪಾಯಿಂಟ್ಸ್ ಗಳಲ್ಲಿ ಸ್ಥಳ ಅಗೆದಿದ್ದೆ SIT team. ಇಂಚಿಂಚು ಜಾಲಾಡಿದ್ರು, ಇಲ್ಲಿ ಯಾವುದೇ ಕುರುಹು ಸಿಗಲಿಲ್ಲ ಇವತ್ತುವರೆಗೂ. ಎಲ್ಲಾ ಆಯಾಮಗಳಲ್ಲೂ ಅನಾಮಿಕನ ವಿಚಾರಣೆ ನಡೆಸಿದ್ದಾರೆ. ಶೋಧ ಕಾರ್ಯದ ಸಂಪೂರ್ಣ ವರದಿ ಇಂದು ಸಲ್ಲಿಕೆ ಆಗುವಂತಹ ಸಾಧ್ಯತೆ ಇದೆ. ಎಸ್, ಇವತ್ತು ಏನೆಲ್ಲ ಶೋಧ ಕಾರ್ಯ ಮಾಡಿದ್ದಾರೆ, ಎಷ್ಟು ದಿನ ಮಾಡಿದ್ದಾರೆ, ಯಾವ ಜಾಗಗಳಲ್ಲಿ ಅಗ್ದಿದ್ದಾರೆ, ಈ ಅನಾಮಿಕ ವ್ಯಕ್ತಿ ಎಷ್ಟು ಜಾಗಗಳನ್ನ ಪಾಯಿಂಟ್ ಮಾಡಿ ತೋರಿಸಿದ್ದಾನೆ, ಯಾವ ಜಾಗದಲ್ಲಿ ಏನೆಲ್ಲ ಸಿಕ್ಕಿದೆ, ಪ್ರತಿಯೊಂದೂ ಕೂಡ ಇವತ್ತು ಬಹುಶಃ ವರದಿಯಲ್ಲಿ ಗೊತ್ತಾಗತ್ತೆ.
ಎಸ್ ರೋಶ್ನಿ, ಏನ್ ಗೊತ್ತಾ, ಅಲ್ಲೊಂದಷ್ಟು ಪಾಯಿಂಟ್ಸ್ ಇದೆ, ಸ್ಫೋಟಕ ಸತ್ಯಗಳಿವೆ ಅಂತೆ.
ಹೌದು, ಇದೆಯಂತೆ.
ಏನೋ ಸಿಕ್ಕಿ.